ಹಾಯ್ ಎಲ್ಲರಿಗೂ, welcome to my new YouTube channel Rakshitha's mini vlog. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ದಿನ ಹೇಗಿತ್ತು ಅಂತ ನೀವು ತಿಳ್ಕೊಬೋದು. ನಾನು ಲಾಗ್ನ ಶುರು ಮಾಡಬೇಕಾದ್ರೆ ಆಲ್ರೆಡಿ ಸೆವೆನ್ ಫಿಫ್ಟೀನ್ ಆಗಿತ್ತು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಬೆಳಗ್ಗೆ ಏನು ಟಿಫನ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮತ್ತೆ ವಾಕಿಂದ ಬರಬೇಕಾದ್ರೆ ಕ್ಯಾರೆಟ್ ತೊಗೊಂಬಂದಿದ್ರು. ಸೊ ಹಾಗಾಗಿ ಇವತ್ತು ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ ನಾನು. ಆ್ಯಕ್ಚುಲಿ ಕ್ಯಾರೆಟ್ ಪಲ್ಯನ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಫಸ್ಟ್ ಟೈಮ್ ನನಗೂ ಇವ್ರು ಕ್ಯಾರೆಟ್ ಪಲ್ಯನೂ ತಿಂತಾರಾ ಅಂತ ಅನಿಸ್ತಾ ಇತ್ತು. ಬಟ್ ಒಂದು ಸಲ ನಾನು ಕ್ಯಾರೆಟ್ ಪಲ್ಯ ಟ್ರೈ ಮಾಡಿದೆ. ಅವಾಗಿಂದ ಏ ಚೆನ್ನಾಗಿದೆ ಅಲ್ಲ ಅಂತ ಅಂದ್ಕೊಂಡು ಅವಾಗವಾಗ ಕ್ಯಾರೆಟ್ ಪಲ್ಯನ ಮಾಡ್ತೀವಿ. ಹಾಗೆಯೇ ಕ್ಯಾರೆಟ್ ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಅದ್ರ ಜೊತೆಗೆ ಹೆಸರುಬೇಳೆ ಇಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಚೆನ್ನಾಗಿ ಫ್ರೈ ಆದ್ರೇ ಆ್ಯಕ್ಚುಲಿ ಟೇಸ್ಟ್ ಬರೋದು. ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕಿಬಿಟ್ಟು ಫ್ರೈನ ಮಾಡ್ಕೊಳ್ತಾ ಇದ್ದೀನಿ ನಾನು. ಆ ಫ್ರೈ ಚೆನ್ನಾಗಾದಮೇಲೆ ನಾವು ಅದಕ್ಕೆ ತುರಿದಿಟ್ಟಿರೋಂತಹ ಕ್ಯಾರೆಟ್ನ ಹಾಕಬೇಕು. ನೀವು ಎಷ್ಟಾದರೂ ಕ್ಯಾರೆಟ್ ಹಾಕ್ಕೊಳ್ಳಿ, ಒಂಚೂರು ಸ್ವೀಟ್ ಅಂತ ಏನೂ ಗೊತ್ತಾಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ ಈ ಪಲ್ಯನ. ನೀವು ಬೇಕಿದ್ದರೆ ಟ್ರೈ ಮಾಡಿ. ಕ್ಯಾರೆಟ್ ನೀಟಾಗಿ ಫ್ರೈ ಆದಮೇಲೆ ಅದರ ಹಸಿ ಸ್ಮೆಲ್ ಹೋದ್ಮೇಲೆ ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಬೇಯಿಸ್ಕೊಬೇಕು. ಒಂದು ಗ್ಲಾಸ್ ನೀರು ಹಾಕಾದಮೇಲೆ ಅದು ಉಪ್ಪು ಸಪ್ಪೆ ಎಲ್ಲ ನೋಡಿಬಿಟ್ಟು ನೀವು ಒಂದು ನೀರು ಬೇಕಿದ್ದರೆ ಮತ್ತೆ ನೀರನ್ನ ಹಾಕಿ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದಾದಮೇಲೆ ಫ್ರೈ ಚೆನ್ನಾಗಿ ಬೆಂದಿದೆ ಅಂತ ನಿಮಗೆ ಅನಿಸಿದ ಮೇಲೆ ಮುಚ್ಚುಳನ ತೆಗೀರಿ. ತೆಗೆದು ನೋಡಿದಾಗ ಪಲ್ಯ ಈ ಥರ ರೆಡಿಯಾಗಿರುತ್ತೆ. ಆಮೇಲೆ ಈ ಪಲ್ಯಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಪಲ್ಯನ ಫಿನಿಶ್ ಮಾಡ್ಕೊಳ್ಳಿ. ಅಂತೂ ಇಂತೂ ಪಲ್ಯ ರೆಡಿ ಆಯಿತು. ಈ ಪಲ್ಯಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಅಕ್ಕಿ ರೊಟ್ಟಿನ ನಾನು ಹೇಗೆ ಮಾಡ್ತೀನಿ ಅಂತ ಈಗ ತೋರಿಸ್ತೀನಿ. ಆ್ಯಕ್ಚುಲಿ ಫಸ್ಟು ನಾನು ಮಿಕ್ಕಿರೋಂಥ ಅನ್ನನ ಚೆನ್ನಾಗಿ ನೀರು ಮತ್ತು ಉಪ್ಪು ಹಾಕಿ ಬೇಯೋಕೆ ಇಟ್ಕೊತೀನಿ. ಅದು ಬೆಂದಾದಮೇಲೆ ಅದನ್ನು ಇಳಿಸಿ ತಣ್ಣಗಾಗಕ್ಕೆ ಬಿಟ್ಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ಹಿಟ್ಟನ್ನು ಕಲಿಸ್ತೀನಿ. ಹಿಟ್ಟು ಕಲಿಸ್ಬಿಟ್ಟು ತಕ್ಷಣ ಏನು ರೊಟ್ಟಿ ಮಾಡಲ್ಲ, ಒಂದು ಸ್ವಲ್ಪ ಹೊತ್ತು ಹಾಗೆ ಇಡ್ತೀನಿ ಆ ಹಿಟ್ಟನ್ನು. ಆಮೇಲೆ ಒಂದೊಂದಾಗಿ ಅಕ್ಕಿ ರೊಟ್ಟಿನ ಮಾಡಿದೆ ನಾನು. ಅಕ್ಕಿ ರೊಟ್ಟಿನ ಮಾಡಿದೆ. ಆ್ಯಕ್ಚುಲಿ ಇವತ್ತು ಟಿಫನಿಗೆ ಅತ್ತೆ ಮಾವಂಗೆ ದೋಸೆ ಇತ್ತು, ನಮಗೆ ಮಾತ್ರ ರೊಟ್ಟಿನ ಮಾಡ್ಕೊಂಡಿದ್ದು ನಾನು. ರೊಟ್ಟಿನ ಮಾಡ್ಕೊಂಡಾಗ ಅದು ಮೂರು ರೊಟ್ಟಿ ಮಾಡ್ಕೊಂಡ್ವಿ. ಮೂರು ರೊಟ್ಟಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಒಂದು ಪುಟಾಣಿ ರೊಟ್ಟಿನ ಮಾಡಿದೆ. ನೀವು ಇದೇ ರೀತಿಯ ಶಾಸ್ತ್ರಗಳನ್ನ ಫಾಲೋ ಮಾಡ್ತೀರಾ? ಹಾಗಿದ್ರೆ ಕಮೆಂಟ್ ಮಾಡಿ. ಆಮೇಲೆ ಪಾಪುಗೆ ನೈಲ್ಸ್ ತುಂಬ ಉದ್ದ ಬಂದಿತ್ತು ಅಂತ ಹೇಳ್ಬಿಟ್ಟು ನೈಲ್ಸ್ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಅವಳಂತೂ ಒಂದು ಚೂರು ನೈಲ್ಸ್ ಕಟ್ ಮಾಡೋಕ್ಕೆ ಬಿಡ್ತಾನೆ ಇರಲಿಲ್ಲ. ಸಖತ್ ಹಠ ಮಾಡ್ತಿದ್ಲು. ಅದು ಇದು ತೋರಿಸ್ಕೊಂಡು ಹಂಗೆ ಹಿಂಗೆ ಮಾಡಿಕೊಂಡು ಅವಳನ್ನ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡೆ ಅವಳ ನೈಲ್ಸ್ನ ಪೂರ್ತಿ ಕಟ್ ಮಾಡಿದೆ. ನೈಲ್ಸ್ ಎಲ್ಲ ಕಟ್ ಮಾಡಿದ ಮೇಲೆ ಅವಳಿಗೆ ರಾಗಿ ಸರಿನ ಮಾಡ್ಕೊಂಡಿದ್ದೆ. ರಾಗಿ ಸರಿ ತಣ್ಣಗಾದ್ಮೇಲೆ ತಿನ್ಸೋಣ ಅಂತ ಬಿಟ್ಟಿದ್ದೆ. ಆಮೇಲೆ ರಾಗಿ ಸರಿನ ತಿನ್ನಿಸ್ಬಿಟ್ಟು ಅವಳಿಗೆ ಎಣ್ಣೆ ಹಚ್ಚಿ ಸ್ನಾನ ಎಲ್ಲ ಮಾಡಿಸ್ದೆ. ಆಮೇಲೆ ನಾನು ಟಿಫನ್ ತಿನ್ನೋಣ ಅಂತ ಅಂದ್ಕೊಂಡೆ. ಕ್ಯಾರೆಟ್ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ಸಖತ್ ಕಾಂಬಿನೇಷನ್, ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಆಮೇಲೆ ನಮ್ಮ ಅತ್ತೆ ಮಾವಂಗೆ ಟಿಫನ್ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಇಬ್ಬರಿಗೂ ರಾಗಿ ದೋಸೆನ ಹಾಕಿ ಕೊಟ್ಟೆ. ಅವರಿಬ್ಬರು ಟಿಫನ್ ಮಾಡಿಕೊಂಡ್ರು. ಇವತ್ತಿಡೀ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಐಡಿಯಾ ಬಂದಿದ್ದು, VARAMAHALKSHMI ಹಬ್ಬ ಹೆಂಗೂ ಬೇಗ ಹತ್ತಿರ ಬರ್ತಾ ಇದೆಯಲ್ಲ, ಪಾಪುಗೆ ಡ್ರೆಸ್ ತೊಗೊಂಡ್ರೆ ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಅವಳಿಗೆ ತ್ರೀ ಮಂತ್ ಫೋರ್ ಮಂತ್ ಆಗ್ತಾ ಇದ್ದಂಗೆ ಆ ಡ್ರೆಸ್ಗಳಾಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ, ನಾನೇ ಸ್ಟಿಚ್ ಮಾಡಿಬಿಡೋಣ, ಹೊರಗಡೆ ಸ್ಟಿಚಿಂಗಿಗೆ ಕೊಟ್ಟರೆ ಗೊತ್ತಲ್ಲ ತೌಸಂಡ್ ರುಪಿ ಆ ಥರ ಬರೀ ಮಕ್ಳ ಬಟ್ಟೆಗೆ ಕೇಳ್ತಾರೆ. ಹಾಗಾಗಿ ನಾನೇ ಸ್ಟಿಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡಿಕೊಂಡೆ. ಯೂಟ್ಯೂಬಲ್ಲಿ ವೀಡಿಯೋ ನೋಡಿಕೊಂಡು ನೀಟಾಗಿ ಕಟಿಂಗ್ ಮಾಡಿಕೊಂಡೆ. ಅಂದರೆ ಅಂದಾಜಲ್ಲಿ ನಾನು ಸ್ಟಿಚಿಂಗ್ ಮಾಡೋದು, ತುಂಬ ಲೂಸ್ ಆದರೆ ಟೈಟ್ ಮಾಡ್ತೀನಿ, ಟೈಟ್ ಆದರೆ ಸ್ಟಿಚ್ನ ಬಿಚ್ಕೋತೀನಿ, ಯಾವ ಥರ ಬೇಕೋ ಆ ಥರ ಮಾಡ್ಕೋತೀನಿ. ಆಮೇಲೆ ನೀಟಾಗಿ ಅಳತೆ ಪ್ರಕಾರ ಅಂದಾಜಲ್ಲಿ ನೀಟಾಗಿ ಯಾವ್ಯಾವ ಪೀಸ್ ಬೇಕು ಅದನ್ನೆಲ್ಲ ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡೆ. ಆಮೇಲೆ ಅವಳಿಗೆ ಸ್ಟಿಚ್ ಮಾಡೋಣ ಅಂತ ಶುರು ಮಾಡಿದೆ. ಇದು ಬಂದು ಸಿಂಗರ್ ಅನ್ನೋ ಕಂಪ್ನಿ ಮಿಷಿನು ನನ್ನ ಹತ್ರ ಇರೋದು. ನಾನು ಇದನ್ನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಬಟ್ ಈ ಮಿಷಿನ್ ಸೆಲ್ಫ್ ಯೂಸಿಗಂತೂ ಸಖತ್ ಚೆನ್ನಾಗಿದೆ. ಯಾವ ಥರ ಬಟ್ಟೆ ಬೇಕಾದರೂ ನಾವು ಹೊಲ್ಕೊಬೋದು. ಬಟ್ ತುಂಬ ದಪ್ಪ ಇರೋಂಥ ಜೀನ್ಸ್ ಪ್ಯಾಂಟ್ ಆ ಥರದನ್ನು ಹೊಲಿಯೋಕ್ಕಾಗೋದಿಲ್ಲ, ನೀಟಾಗಿ ಸ್ಟಿಚಸ್ ಕೂರೋದಿಲ್ಲ. ಬಿಟ್ಟರೆ ಇನ್ನು ಎಲ್ಲ ರೀತಿ ಬಟ್ಟೆಗಳನ್ನ ಇದರಲ್ಲಿ ಸ್ಟಿಚ್ ಮಾಡ್ಬೋದು. ನಾನು ಇದರಲ್ಲಿ ತುಂಬ ಬಟ್ಟೆಗಳನ್ನ ಹೊಲ್ದಿದ್ದೀನಿ. ಆದರೆ ನನಗೆ ತುಂಬ ಚೆನ್ನಾಗಿ ಬಟ್ಟೆ ಹೊಲಿಯೋಕ್ಕೆ ಬರುತ್ತೆ ಅಂತ ಅಲ್ಲ, ಬಟ್ ನನಗೊಂದು ನಾರ್ಮಲ್ ರೇಂಜಲ್ಲಿ ಸ್ಟಿಚ್ ಮಾಡ್ತೀನಿ ನಾನು ಅಷ್ಟೇ. ಹಾಗಾಗಿ ಇವತ್ತು ಪಾಪುಗೂ ಯಾಕೆ ಹೊರ್ಗಡೆ ಅಷ್ಟೊಂದು ಕೊಟ್ಟು ಹೊಲಿಸೋದು, ಒಂದು ಪಾಪು ಬಟ್ಟೆ ಹೊಲಿಸ್ತೀವಿ ಅಂತಂದರೆ ಒಂದು ತೌಸಂಡ್ ರುಪಿ ಅಂತೂ ಬೇಕೇ ಬೇಕು. ಸುಮ್ಮನೆ ಯಾಕೆ ಅವಳಿಗೆ ಈಗ ಹಾಕಿದ ಬಟ್ಟೆ ಮತ್ತೆ ಇನ್ನೊಂದು ತ್ರೀ ಮಂತ್ಸಿಗೆ ಆಗೋದಿಲ್ಲ. ಸೊ ಹಾಗಾಗಿ ನಾನೇ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡೆ. ಇದು ಈ ಥರ ಎಸ್ಲೇಟ್ರು ಕೊಡೋದ್ರ ಮೂಲಕ ಸ್ಟಿಚ್ ಮಾಡೋದು ತುಂಬ ಈಸಿಯಾಗಿರುತ್ತೆ. ಒಂದು ಸಲ ನೋಡಿಕೊಂಡ್ರೆ ಸಾಕು, ನಾವು ಆರಾಮಾಗಿ ಹೊಲ್ಕೊಬೋದು. ಈ ಪೆಡಲ್ ತುಣಿಯೋ ಮಿಷಿನಲ್ಲಿ ಈಚೆ ಪೆಡಲ್ ತುಣಿದ್ರೆ ಹಿಂದೆ ಹೋಗೋದು ಮುಂದೆ ಬರೋದು ಆ ಥರ ಆಗುತ್ತೆ. ಇದರಲ್ಲಿ ಆ ಥರ ಏನೂ ಇಲ್ಲ, ನೀಟಾಗಿ ಸ್ಟಿಚ್ ಮಾಡ್ಬೋದು, ಬೇಗ ಸ್ಟಿಚಿಂಗ್ ಆಗೋಗುತ್ತೆ. ಆ್ಯಂಡ್ ಇದು ಕರೆಂಟ್ ಸೋರ್ಸಲ್ಲಿ ಮಾತ್ರ ನಾವು ನಾವು ಸ್ಟಿಚ್ ಮಾಡೋಕ್ಕಾಗೋದು. ಈ ಮಿಷಿನ್ನ ನಾನು ತೊಗೊಂಡು ಹತ್ರ ಹತ್ರ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಗ್ತಾ ಬಂತು. ಈ ಮಿಷಿನಲ್ಲಿ ಇನ್ನೊಂದೇನು ಅಡ್ವಾಂಟೇಜ್ ಅಂತಂದರೆ, ನೀವು ಓವರ್ಲಾಕ್ ಜಿಗ್ಜಾಗ್ನ ಮಾಡಿಸ್ಕೊಳ್ಳೋಕ್ಕೆ ಹೊರಗಡೆ ಹೋಗಬೇಕು ಅಂತಲೇ ಇಲ್ಲ, ಇದರಲ್ಲೇ ಓವರ್ಲಾಕು ಇರುತ್ತೆ, ಜಿಗ್ಜಾಗು ಇರುತ್ತೆ. ಅಷ್ಟು ಹೆಲ್ಪ್ಫುಲ್ ಆಗಿದೆ ಈ ಮಿಷಿನು. ನಾನು ಫಸ್ಟು ಸ್ಕರ್ಟ್ ಹೊಲಿಯೋಣ ಅಂತ ಅಂದ್ಕೊಂಡೆ. ಸ್ಕರ್ಟ್ ಹೊಲಿಯೋದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಪೀಸ್ಗೆ ನೀಟಾಗಿ ಲೈನಿಂಗ್ನ ಅಟ್ಯಾಚ್ ಮಾಡಿ ಚಿಕ್ಕ ಚಿಕ್ಕದಾಗಿರೋ ನರ್ಗೆನ ಕೊಟ್ಕೊಂಡೆ. ಯಾಕೆಂದರೆ ಸ್ಕರ್ಟ್ ಕ್ಯೂಟಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಬಟ್ಟೆ ಹೊಲಿಯೋದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಬಟ್ಟೆನ ಹೊರಗಡೆಯಿಂದ ಏನು ತರಲಿಲ್ಲ ಅಂಗಡಿಯಿಂದ, ಮನೆಯಲ್ಲೇ ಇದ್ದಂಥ ಬ್ಲೌಸ್ ಪೀಸ್ಗಳನ್ನ ಮ್ಯಾಚ್ ಮಾಡಿಬಿಟ್ಟು ಹೊಲ್ದಿದ್ದೀನಿ. ಝೀರೋ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ನೀಟಾಗಿ ನರಿಗೆ ಎಲ್ಲ ಕೊಟ್ಕೊಂಡೆ. ಆಮೇಲೆ ಎಲಾಸ್ಟಿಕ್ಕಿಂದು ಸ್ಕರ್ಟ್ ಮಾಡೋಣ ಅಂತ ನಾನು ಐಡಿಯಾ ಮಾಡಿದ್ದು. ಯಾಕೆಂತಂದರೆ ಲಾಡಿದು ಮಾಡಿದರೆ ಅವಳಿಗೆ ಲೂಸಾಗಿ ಪದೇ ಪದೇ ಬಿದ್ದೋಗ್ತಾಯಿತ್ತು, ಅದಕ್ಕೋಸ್ಕರ. ಆಮೇಲೆ ಸ್ಕರ್ಟ್ನ ನಾನೊಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಸ್ಟಿಚ್ ಮಾಡಿದೆ. ತುಂಬಾ ಈಸಿ ಸ್ಕರ್ಟ್ ಸ್ಟಿಚ್ ಮಾಡೋದು. ಆಮೇಲೆ ಬ್ಲೌಸಿಗೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ನೀಟಾಗಿ ಬ್ಲೌಸನ್ನು ಹೊಲಿದಾಕ್ದೆ. ಆ್ಯಕ್ಚುಲಿ ಡ್ರೆಸ್ ಹೇಗಿದೆ ಅಂತ ನಾನು ಫೈನಲಲ್ಲಿ ತೋರಿಸ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ಇಷ್ಟು ಚೆನ್ನಾಗಿ ಹೊಲಿಬೋದು ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಒಂದು ಪಾಪಗೊಂದು ಸೆವೆನ್ ಏಯ್ಟ್ ಡ್ರೆಸ್ಗಳನ್ನ ಹೊಲಿದಿದ್ದೀನಿ ನಾನು. ಎಲ್ಲ ಡ್ರೆಸ್ಗಳು ಹೇಳಬೇಕು ಅಂದರೆ ಚೆನ್ನಾಗೇ ಬಂದಿದೆ. ಪರ್ಫೆಕ್ಟ್ ಫಿಟ್ಟಿಂಗ್ ಇಲ್ಲ ಅಂತಂದ್ರೂ ನಾರ್ಮಲಿಯಾಗಿ ಓಕೆ ಓಕೆ ಅನ್ನೋ ಥರ ಸ್ಟಿಚಿಂಗ್ ಮಾಡಿದ್ದೀನಿ ಅಷ್ಟೇ. ನನ್ನ ಸ್ಟಿಚಿಂಗ್ ಮುಗಿಯೋತ್ತಿಗೆ ಟೈಮ್ ಎರಡು ಗಂಟೆ ಆಗಿತ್ತು. ನಮ್ಮ ಅತ್ತೆ ರೈಸಿಗೆ ಇಟ್ಟಿದ್ದರು. ಅಷ್ಟೊತ್ತಿಗೆ ಪಾಪುನು ಕರೆಕ್ಟಾಗಿ ಎದ್ಲು. ಅವಳಿಗೆ ರೈಸ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಫಸ್ಟು ಊಟ ಮಾಡಿಸ್ದೆ ಬಿಸಿ ಬಿಸಿ. ಅವಳಿಗೆ ಊಟ ಆದಮೇಲೆ ನಾವು ಎಲ್ಲರೂ ಊಟ ಮಾಡ್ಕೊಂಡ್ವಿ. ನಮ್ಮದೆಲ್ಲ ಊಟ ಆದಮೇಲೆ ನಿನ್ನೆ ಡ್ರ್ಯಾಗನ್ ಫ್ರೂಟ್ ತಂದಿದ್ದಿತ್ತು ಅಂತ ಹೇಳ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ನ ಕಟ್ ಮಾಡಿದೆ. ಕಟ್ ಮಾಡಿಬಿಟ್ಟು ನಮ್ಮ ಮಾವಂಗೆ ಅತ್ತೆಯರಿಗೆ ಎಲ್ಲರಿಗೂ ಕೊಟ್ಬಿಟ್ಟೆ. ಆಮೇಲೆ ಪಾಪುಗೂ ಟ್ರೈ ಮಾಡಿಸೋಣ ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ನೋಡಿದೆ ಕೊಡ್ಬೋದಾ ಅಂತ, ಕೊಡ್ಬೋದು ಅಂತ ಇತ್ತು. ಹಾಗಾಗಿ ಅವಳಿಗೂ ಟ್ರೈ ಮಾಡಿಸ್ದೆ. ಆ್ಯಕ್ಚುಲಿ ಅವಳು ಫಸ್ಟ್ ಹಾಕೊತಿದ್ದಂಗೆ ಮುಖ ಎಲ್ಲ ಒಂಥರ ಮಾಡ್ತಾಯಿದ್ಲು. ಫೈನಲಿ ಅವಳು ಅದನ್ನು ತಿಂದಳು. ಆಮೇಲೆ ಸಂಜೆ ಆಯಿತು. ಸಂಜೆ ನಮ್ಮ ಮಾವನ ಜೊತೆ ಆಟ ಆಡ್ತಾಯಿದ್ಲು ಅವಳು. ಪಾಪುಗೆ ಸ್ಟಿಚ್ ಮಾಡಿದ ಡ್ರೆಸ್ನ ಇನ್ನೂ ಅಯನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಅಯನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಆ್ಯಕ್ಚುಲಿ ಅಯನ್ ಎಲ್ಲ ಮುಗ್ದಾದ್ಮೇಲೆ ಪಾಪು ಡ್ರೆಸ್ ಈ ಥರ ಬಂದಿತ್ತು. ತುಂಬ ಚೆನ್ನಾಗಿತ್ತು. ಆಮೇಲೆ ಅವಳಿಗೆ ಕರೆಕ್ಟು ಫಿಟ್ಟಿಂಗು ಆಯಿತು ಅದು. ಇದನ್ನು ಹಬ್ಬದ ದಿನ ಹಾಕ್ಸ್ಬಿಟ್ಟು ಅವಳ ಔಟ್ಲುಕ್ನ ನಾನು ನಿಮಗೆ ತೋರಿಸ್ತೀನಿ. ಈ ಥರ ನ್ಯೂ ಪ್ಯಾಟರ್ನಲ್ಲಿ ಸ್ಟಿಚ್ ಮಾಡಿದೆ. ಟ್ರಯಲ್ ಅಷ್ಟೇ, ನನಗೆ ನೀಟಾಗೇನು ಬರೋದಿಲ್ಲ. ಸಂಜೆ ಆಗಿದ್ದರಿಂದ ಏನಾದರೂ ತಿನ್ನೋಣ ಅನ್ನಿಸ್ತಿತ್ತು ಅಂತ ಹೇಳಿಬಿಟ್ಟು ಬೇಲ್ಪುರಿನ ಮಾಡೋಣ ಅಂತ ಮಾಡ್ಕೊಂಡ್ವಿ. ನಾನು ಹಸ್ಬೆಂಡ್ ಇಬ್ಬರು ಸೇರಿ ಮಾಡಿದ್ದು. ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ದು ಬೇಲ್ಪುರಿನ. ಯಾವಾಗಲೂ ಚರ್ಮುರಿ ಆ ಥರ ಎಲ್ಲ ಮಾಡ್ಕೊಂಡು ತಿಂತಾಯಿದ್ವಿ. ಈ ಸಲ ಬೇಲ್ಪುರಿನ ತಿನ್ನೋಣ ಅನ್ನಿಸ್ತು ಅಂತ ಹೇಳಿಬಿಟ್ಟು ಟ್ರೈ ಮಾಡಿದೆ. ಫೈನಲಿ ಹಿಂಗೆ ಬಂದಿತ್ತು ಅದು. ತುಂಬಾ ಚೆನ್ನಾಗಿತ್ತು. ರಾತ್ರಿ ಊಟ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ಹಾಗಾಗಿ ಎಲ್ಲರೂ ಮೊಸರನ್ನ ಕಲ್ಸ್ಕೊಂಡು ತಿಂದ್ವಿ ಚೂರು ಚೂರು ಲೈಟಾಗಿ. ಆಮೇಲೆ ಪಾಪುನು ಬೇಗ ಮಲ್ಕೊಂಡಿದ್ದರಿಂದ ನಾವು ಬೇಗ ಮಲ್ಕೊಂಡ್ವಿ. ಇವತ್ತಿನ ವೀಡಿಯೋ ಇಷ್ಟೇ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.